ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ವರ್ಷ ಏಪ್ರಿಲ್ 12, 2025ರಂದು ಹನುಮಾನ್ ಜನ್ಮೋತ್ಸವವನ್ನು ಆಚರಿಸಲಾಗುವುದು. ಈ ದಿನ ಹನುಮಂತನ ಜನ್ಮೋತ್ಸವವನ್ನು ಚೈತ್ರ ಮಾಸದ ಹುಣ್ಣಿಮೆ ಎಂದು ಆಚರಿಸಲಾಗುತ್ತದೆ. ಹನುಮ ಜಯಂತಿ ಈ ದಿನ ಹಿಂದೂಗಳ ಪಾಲಿಗೆ ಶುಭ ದಿನ ಅಂತಲೇ ಹೇಳ್ಬೋದು. ಈ ದಿನ ಅದೆಷ್ಟೋ ಕುಟುಂಬಗಳು ಹನುಮನ ಜಪ ತಪದಲ್ಲಿಯೇ ಇಡೀ ದಿನವನ್ನು ಕಳೆದು ತಮ್ಮ ತನುಮನವನ್ನೆಲ್ಲ ಅಂಜನಿ ಪುತ್ರನಿಗೆ ಅರ್ಪಿಸುತ್ತಾರೆ. ಅಲ್ಲದೆ ಈ ದಿನ ಅದೆಷ್ಟು ಶಕ್ತಿಯುತವಾದದ್ದು ಅಂದರೆ ಎಂತಹ ಶತ್ರುಕಾಟ, ಭಯ, ಆತಂಕವಿದ್ದರೂ ಹೆಸರಿಲ್ಲದಂತೆ ತೊಲಗುತ್ತದೆ ಎಂದೇ ನಂಬುತ್ತಾರೆ. ಈ ದಿನ ಬೆಳಿಗ್ಗೆಯಿಂದ ಮಾರನೇ ದಿನ ಬೆಳಗ್ಗೆಯವರೆಗೂ ಉಪವಾಸ ವ್ರತ ಕೈಗೊಂಡು ಕೇಸರಿ ನಂದನನ ಆರಾಧನೆಯಲ್ಲಿ ನಿರತರಾಗುತ್ತಾರೆ. ಹಿಂದೂ ಪಂಚಾಂಗದ ಪ್ರಕಾರ ಹನುಮ ಜಯಂತಿ ವೈಶಾಖ ಮಾಸ ಅಥವಾ ಚೈತ್ರ ಮಾಸದಲ್ಲಿ ಬರುತ್ತದೆ. ಅದರಲ್ಲೂ ದಕ್ಷಿಣ ಭಾರತದ ರಾಜ್ಯಗಳಾದ ತಮಿಳುನಾಡು ಮತ್ತು ಕೇರಳ, ಕರ್ನಾಟಕ ರಾಜ್ಯಗಳಲ್ಲಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಇದನ್ನು ಸ್ಥಳೀಯ ಸಂಪ್ರದಾಯಗಳ ಮೂಲಕ ಆಚರಣೆ ಮಾಡಲಾಗುತ್ತದೆ. ಈ ದಿನದ ಆಚರಣೆಯಿಂದ ದೊರಕುವ ಪೂಜಾ ಫಲಗಳೇನು, ಹೇಗಿರಬೇಕು, ಈ ದಿನದ ಪೂಜಾ ವಿಧಿವಿಧಾನ, ಅಲ್ಲದೆ ಈ ದಿನದ ಮಹತ್ವ ಹಾಗೂ ಅಂಜನಿ ಸುತನ ಕುರಿತಾದ ಕೆಲವೊಂದಿಷ್ಟು ವಿಚಾರಗಳನ್ನು ತಿಳಿಸಿಕೊಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಜೈ ಹನುಮಾನ್ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಹನುಮನ ಜನ್ಮ ರಹಸ್ಯದ ಕುರಿತಾಗಿ ನಮ್ಮ ಭಾರತದ ಭಾಷಾ ಪ್ರಾಂತ್ಯವಾರು ಏನೆಲ್ಲ ಉಲ್ಲೇಖಗಳಿವೆ ಗ್ರಂಥಗಳಲ್ಲಿ ಹಾಗೂ ನಾನಾ ಕಥನ ಕಥೆಗಳಲ್ಲಿ ಹನುಮಂತನ ಜನ್ಮದ ಕುರಿತಾದ ಉಲ್ಲೇಖಗಳು ಏನು ಹೇಳ್ತಾವೆ ಅನ್ನೋದನ್ನು ಗಮನಿಸಿದ್ರೆ, ತೆಲುಗಿನ ಪ್ರಾಂತ್ಯವಾರು ಗ್ರಂಥಗಳ ಪ್ರಕಾರ ವೆಂಕಟಾಚಲ ಮಹಾತ್ಮೆ ಮತ್ತು ಸ್ಕಂದ ಪುರಾಣದಲ್ಲಿ ಹನುಮನ ತಾಯಿ ಅಂಜನಾದೇವಿಯು ತನಗೆ ಗಂಡು ಮಗು ಜನಿಸಲೆಂದು ವರ ನೀಡುವಂತೆ ಋಷಿಯನ್ನು ವಿನಂತಿಸಿಕೊಳ್ಳುತ್ತಾಳೆಂದು ವಿವರಿಸಲಾಗಿದೆ. ಆಗ ಅಂಜನಾದೇವಿಗೆ ವೆಂಕಟಾಚಲದಲ್ಲಿ ತಪಸ್ಸು ಮಾಡುವಂತೆ ಋಷಿಗಳು ತಿಳಿಸುತ್ತಾರೆ. ಅದರಂತೆ ವೆಂಕಟಾಚಲ ಪರ್ವತದಲ್ಲಿ ಹಲವಾರು ವರ್ಷ ಕಠಿಣ ತಪಸ್ಸಿನ ನಂತರ ಅಂಜನಾದೇವಿ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಅಲ್ಲದೆ ಆ ತಾಯಿ ತಪಸ್ಸು ಮಾಡಿದ ಹಾಗೂ ಹನುಮಂತ ಜನಿಸಿದ ಸ್ಥಳವೇ ಅಂಜನಾದ್ರಿ ಎಂದು ಪ್ರಸಿದ್ಧವಾಯಿತು ಎಂಬ ಉಲ್ಲೇಖ ಕೂಡ ಇದೆ. ಅಲ್ಲದೆ ವರಾಹ ಪುರಾಣ ಮತ್ತು ಬ್ರಹ್ಮಾಂಡ ಪುರಾಣದಲ್ಲಿ ಸೂರ್ಯನನ್ನು ನುಂಗಲು ಹಾರಿದ ಹನುಮನ ಕಥೆಯ ವಿವರಣೆ ಬರುತ್ತದೆ. ಅದೇನೆಂದರೆ, ಉದಯಿಸುತ್ತಿರುವ ಸೂರ್ಯನನ್ನ ಹಣ್ಣೆಂದು ಭಾವಿಸಿದ ಬಾಲ ಹನುಮ ಆಕಾಶಕ್ಕೆ ಹಾರಿದ. ಹಾಗೆ ಹನುಮ ಹಾರಿದ ಸ್ಥಳವೇ ವೆಂಕಟಗಿರಿ. ನಂತರದಲ್ಲಿ ಬ್ರಹ್ಮ ಮತ್ತು ಇಂದ್ರ ಹನುಮನ ಮೇಲೆ ಅಸ್ತ್ರ ಪ್ರಯೋಗ ಮಾಡಿದಾಗ ಕೆಳಗೆ ಬಿದ್ದು ಮೂರ್ಛೆ ಹೋದ. ಹನುಮ ಇದನ್ನ ಕಂಡ ಅಂಜನಾದೇವಿಯು ರೋದಿಸುತ್ತಾ ತನ್ನ ಮಗನನ್ನ ಬದುಕಿಸಿಕೊಡುವಂತೆ ವಿನಂತಿಸಿಕೊಳ್ಳುತ್ತಾಳೆ. ಆಗ ದೇವತೆಗಳೆಲ್ಲರೂ ಆಕೆಯನ್ನ ಸಮಾಧಾನಿಸಲು ವೆಂಕಟಾಚಲದ ಮೇಲೆ ಇಳಿದು ಹನುಮನಿಗೆ ಹಲವಾರು ವರಗಳನ್ನು ನೀಡ್ತಾರಂತೆ.
ಹಾಗಾಗಿ ಆ ಸ್ಥಳವನ್ನು ಅಂಜನಾದ್ರಿ ಬೆಟ್ಟ ಎಂದು ಕರೆಯಲಾಗುವುದು ಎಂದು ಆಂಧ್ರ ಆವೃತ್ತಿಯಲ್ಲಿದೆ. ಅದಕ್ಕಾಗಿಯೇ ತಿರುಮಲದ 7 ಬೆಟ್ಟಗಳಲ್ಲಿ ಒಂದು ಬೆಟ್ಟಕ್ಕೆ ಅಂಜನಾದ್ರಿ ಎಂದೇ ಹೆಸರಿಡಲಾಗಿದೆ. ವಾಲ್ಮೀಕಿ ರಾಮಾಯಣದಲ್ಲಿ ಹನುಮನ ತಂದೆ ಕೇಸರಿಯು ಇಂದಿನ ಕರ್ನಾಟಕದ ವಿಜಯನಗರ ಜಿಲ್ಲೆಯ ಹಂಪಿ ಬಳಿಯ ಕಿಷ್ಕಿಂದ ಸಾಮ್ರಾಜ್ಯದ ಬಳಿ ಇರುವ ಸುಮೇರು ಎಂಬ ಪ್ರದೇಶದ ರಾಜ ಬೃಹಸ್ಪತಿಯ ಮಗ ಎಂದು ಹೇಳುತ್ತೆ. ಅಂಜನಾದೇವಿಯು ಓರ್ವ ಬಲಿಷ್ಠ ಪುತ್ರನ ಜನನವಾಗಲಿ ಎಂದು ಶಿವನನ್ನ ಕುರಿತು 12 ವರ್ಷಗಳ ಕಾಲ ತೀವ್ರವಾದ ತಪಸ್ಸು ಮಾಡಿದಳೆಂದು ಉಲ್ಲೇಖವಿದೆ. ತಪಸ್ಸಿಗೆ ಮೆಚ್ಚಿದ ಶಿವ ತಥಾಸ್ತು ಎಂದು ವರ ನೀಡಿದನೆಂದು ಉಲ್ಲೇಖ ಸಿಗುತ್ತದೆ. ಏಕನಾಥನ ಭಾವಾರ್ಥ ರಾಮಾಯಣದಲ್ಲಿ ಹೇಳುವಂತೆ ತ್ರೇತಾಯುಗದಲ್ಲಿ ರಾಮಲಕ್ಷ್ಮಣ ಭರತ ಶತ್ರುಘ್ನರ ಜನ್ಮ ರಹಸ್ಯಕ್ಕೆ ಕಾರಣವಾದ ಪುತ್ರ ಕಾಮೇಷ್ಟಿಯಾಗದ ಕುರಿತು ಉಲ್ಲೇಖ ಸಿಗುತ್ತದೆ. ಆ ಪಾಯಸದ ತುಣುಕು ಅಂಜನಾದೇವಿಯ ಗರ್ಭ ಸೇರಿ ಹನುಮ ಜನಿಸಿದ ಎನ್ನುವ ಕತೆ ಕೂಡ ಇದೆ. ಇನ್ನು ಈ ದಿನವನ್ನ ನಾನಾ ಹೆಸರುಗಳಿಂದಲೂ ಕರೆಯಲಾಗುತ್ತೆ. ಉತ್ತರ ಭಾರತದಲ್ಲಿ ಚೈತ್ರ ಮಾಸದ ಹುಣ್ಣಿಮೆಯ ದಿನದಾದ ಚೈತ್ರ ಪೂರ್ಣಿಮೆ ಎಂದು ಹನುಮನ ಜಯಂತಿಯನ್ನು ಆಚರಿಸಲಾಗುತ್ತದೆ. ವಿಶೇಷವಾಗಿ ಉತ್ತರ ಪ್ರದೇಶ, ಬಿಹಾರ ಮತ್ತು ದೆಹಲಿಯಂತಹ ರಾಜ್ಯಗಳಲ್ಲಿ ಹೆಚ್ಚು ಹೆಚ್ಚಾಗಿ ಈ ಹಬ್ಬವನ್ನು ಆಚರಿಸುತ್ತಾರೆ. ಇನ್ನು ಆಂಧ್ರ ಪ್ರದೇಶ ಮತ್ತು ತೆಲಂಗಾಣಗಳಲ್ಲಿ ಹನುಮ ಜಯಂತಿಯನ್ನು 41 ದಿನಗಳ ಕಾಲ ಆಚರಿಸಲಾಗುತ್ತದೆ. ಇದು ಚೈತ್ರ ಪೂರ್ಣಿಮೆಯಿಂದ ಪ್ರಾರಂಭವಾಗಿ ವೈಶಾಖದಲ್ಲಿ ಕೃಷ್ಣ ಪಕ್ಷದಂತಹ ದಿನದಂದು ಕೊನೆಗೊಳ್ಳುತ್ತದೆ. ಈ ಅವಧಿಯನ್ನ ದೀಕ್ಷಾ ಎಂದು ಕರೆಯಲಾಗುತ್ತದೆ. ಈ ಸಮಯವನ್ನ ಅತ್ಯಂತ ಕಠಿಣ ವ್ರತಾಚರಣೆ ಮಾಡಿ ತಮ್ಮ ಭಕ್ತಿಯನ್ನು ಸಲ್ಲಿಸುತ್ತಾರೆ. ಇನ್ನು ತಮಿಳುನಾಡಿನಲ್ಲಿ ಹನುಮಂತನ ಜಯಂತಿಯನ್ನ ಮಾರ್ಗಶಿರ ಅಮಾವಾಸ್ಯೆ ಎಂದು ಆಚರಿಸಲಾಗುತ್ತದೆ. ಇದು ಸಾಮಾನ್ಯವಾಗಿ ಡಿಸೆಂಬರ್ ಅಥವಾ ಜನವರಿಯಲ್ಲಿ ಬರುತ್ತದೆ. ನಮ್ಮ ಕರ್ನಾಟಕದಲ್ಲಿ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷ ತ್ರಯೋದಶಿ ಎಂದು ಆಚರಿಸಲಾಗುವ ಹಬ್ಬವನ್ನು ಹನುಮಾನ್ ವ್ರತ ಅಥವಾ ಹನುಮಾನ್ ಜಯಂತಿ ಎಂದು ಕರೆಯುತ್ತಾರೆ. ಇನ್ನು ಈ ದಿನದ ಪೂಜಾ ವಿಧಾನಗಳು ಹೇಗಿರುತ್ತವೆ ಅನ್ನೋದನ್ನು ತಿಳಿಯೋಣ. ಈ ದಿನದ ಆಚರಣೆಗಳು ಮುಂಜಾನೆಯಿಂದಲೇ ಪ್ರಾರಂಭವಾಗ್ತಾನೆ. ಬೆಳಿಗ್ಗೆ ಬೇಗನೆ ಎದ್ದು ಪುಣ್ಯ ಸ್ನಾನವನ್ನ ಮಾಡಿ ದಿನವನ್ನ ಪ್ರಾರಂಭಿಸುತ್ತಾರೆ. ಭಕ್ತಿಯಿಂದ ಸಂಕಲ್ಪ ಮಾಡಿ ಮರದ ಸ್ಟೂಲಿಗೆ ಸ್ವಚ್ಛವಾದ ಹಳದಿ ಬಟ್ಟೆಯನ್ನು ಲೇಪನ ಮಾಡಿ ಅದರ ಮೇಲೆ ಹನುಮಂತನ ವಿಗ್ರಹವನ್ನು ಏರಿಸುತ್ತಾರೆ. ವಿಗ್ರಹವು ಪೂರ್ವ ದಿಕ್ಕಿಗೆ ಮುಖ ಮಾಡುವ ಹಾಗೆ ಇರಿಸಬೇಕು. ಆ ಮಣೆಯ ಬಲಭಾಗದಲ್ಲಿ ತುಪ್ಪ ಅಥವಾ ಎಣ್ಣೆ ದೀಪವನ್ನು ಹಚ್ಚಬೇಕು. ಗಣೇಶನನ್ನ ಪ್ರಾರ್ಥಿಸುವ ಮೂಲಕ ಪೂಜೆಯನ್ನ ಪ್ರಾರಂಭಿಸಬೇಕು. ಹನುಮಂತನ ವಿಗ್ರಹವನ್ನ ಶುದ್ಧ ನೀರು, ಹಸಿ ಹಾಲು, ಜೇನುತುಪ್ಪ, ಮೊಸರಿನಿಂದ ಅಭಿಷೇಕವನ್ನ ಮಾಡಬೇಕು. ಅಭಿಷೇಕವನ್ನ ಮಾಡಿದ ನಂತರ ಶುದ್ಧ ಬಟ್ಟೆಯಿಂದ ವಿಗ್ರಹವನ್ನ ಒರೆಸಿದ ನಂತರ ವಿಗ್ರಹಕ್ಕೆ ಶುಭ್ರವಾದ ಬಟ್ಟೆಯನ್ನ ಅಲಂಕರಿಸಬೇಕು. ನಂತರ ಅಕ್ಷತೆಗೆ ಗಂಧ ಮಿಶ್ರಣ ಮಾಡಿಟ್ಟುಕೊಳ್ಳಬೇಕು. ವಿಗ್ರಹಕ್ಕೆ ಕಿತ್ತಳೆ ಬಣ್ಣದ ಸಿಂಧೂರವನ್ನು ಹಚ್ಚಬೇಕು. ವಿಗ್ರಹದ ಮುಂಭಾಗದಲ್ಲಿ ಹಣ್ಣುಗಳು, ಹೂವುಗಳನ್ನು ಇಟ್ಟು ಧೂಪದ್ರವ್ಯವನ್ನು ಹಚ್ಚಿಡಬೇಕು.
ನಂತರ ಹನುಮಾನ್ ಮಂತ್ರವನ್ನ, ಹನುಮಾನ್ ಚಾಲೀಸವನ್ನ ಪಠಿಸಬೇಕು. ದೇವರಿಗೆ ನೈವೇದ್ಯವನ್ನ ಅರ್ಪಿಸಬೇಕು. ಪ್ರಸಾದವನ್ನ ತಯಾರಿಸುವ ವಿಧಾನದಲ್ಲಿ ಸಾತ್ವಿಕ ಪಾಕ ವಿಧಾನವನ್ನ ಅನುಸರಿಸಿ ತಯಾರಿಸಬೇಕು. ತೆಂಗಿನಕಾಯಿ, ಎಲೆ ಅಡಿಕೆ, ಹಣ್ಣುಗಳನ್ನು ಅರ್ಪಿಸಿದ ನಂತರ ಭಕ್ತಿಪೂರ್ವಕವಾಗಿ ಆರತಿಯನ್ನು ಮಾಡಬೇಕು. ಹೀಗೆ ಆರಾಧಿಸಿದ್ದಲ್ಲಿ ಸಕಲ ಕಷ್ಟ ಕಾರ್ಪಣ್ಯಗಳು ಆದಷ್ಟು ಬೇಗನೆ ನಿರ್ಮೂಲನೆಯಾಗುತ್ತವೆ ಎಂಬ ನಂಬಿಕೆ ಇದೆ. ಇನ್ನು ಹನುಮ ಜಯಂತಿಯ ಕುರಿತು ಜ್ಯೋತಿಷ್ಯ ಶಾಸ್ತ್ರದ ಮಹತ್ವವೆಂದರೆ ನಮ್ಮ ಜೀವನದಲ್ಲಿ ದುಷ್ಟಶಕ್ತಿಗಳು ನಕಾರಾತ್ಮಕತೆಯನ್ನು ದೂರ ಮಾಡುವುದು ಮಾತ್ರವಲ್ಲದೆ ಧೈರ್ಯ, ಶೌರ್ಯ ನಮ್ಮದಾಗುತ್ತಂತೆ. ದುಷ್ಟಶಕ್ತಿಗಳ ವಿರುದ್ಧ ಜಯ ಸಾಧಿಸಲು ಈ ದಿನವನ್ನು ಆಚರಿಸಲಾಗುತ್ತದೆ. ಭಾರತೀಯ ಪುರಾಣಗಳಲ್ಲಿ ಹನುಮಂತನನ್ನ ನಂಬಿಕೆ ಮತ್ತು ಭಕ್ತಿಯ ಉದಾಹರಣೆ ಎಂದು ಪರಿಗಣಿಸಲಾಗುತ್ತೆ. ಸಂಪ್ರದಾಯದಲ್ಲಿ ವಾಯುವಿನ ಮಗನಾದ ಹನುಮಂತನನ್ನ ಶಿವನಿಗೆ ಸಮಾನ ಎಂದು ಪರಿಗಣಿಸಲಾಗಿದೆ. ಇನ್ನು ಹನುಮ ಜಯಂತಿಯೆಂದು ಹನುಮನ ಸಂಕೇತವೆಂದು ಪರಿಗಣಿಸಲಾದ ಮಂಗಗಳಿಗೆ ಬೆಲ್ಲವನ್ನು ತಿನ್ನಿಸುವುದು ಈ ದಿನದಂದು ಬಹಳ ಪವಿತ್ರವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ಆಹಾರ ಅಥವಾ ಬಟ್ಟೆಗಳನ್ನು ದಾನ ಮಾಡುವುದು ಶುಭವೆಂದು ಪರಿಗಣಿಸಲಾಗಿದೆ. ಇದರಿಂದ ಸಮಸ್ಯೆಗಳನ್ನು ನಿವಾರಿಸಿ ಶಾಂತಿಯುತ ಜೀವನಕ್ಕೆ ಕಾರಣವಾಗುತ್ತೆ. ಹನುಮ ಜಯಂತಿಯಂದು ಉಪವಾಸ ಮಾಡುವವರು ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಅಲ್ಲದೆ ದೇವಸ್ಥಾನದಲ್ಲಿ ಅಥವಾ ಮನೆಯಲ್ಲಿ ಹನುಮಂತನನ್ನು ಪೂಜಿಸುವಾಗ ಕೆಂಪು ಹೂಗಳು, ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಬಳಸಿದರೆ ಸಂಕಲ್ಪ ಸಿದ್ಧಿಸುತ್ತದೆ. ಹನುಮ ಜಯಂತಿಯಂದು ಮಾಂಸಾಹಾರ ಸೇವಿಸಬಾರದು. ಯಾವುದೇ ಕಾರಣಕ್ಕೂ ಯಾವುದೇ ಪ್ರಾಣಿಗೆ ತೊಂದರೆ ನೀಡಬಾರದು ಅಥವಾ ಹಾನಿ ಮಾಡಬಾರದು. ಹನುಮ ಜಯಂತಿಯಂದು ಮದ್ಯ ಅಥವಾ ಮಾದಕ ಸೇವನೆಯನ್ನು ಮಾಡಬಾರದು. ಈ ದಿನದಂದು ಯಾರೊಂದಿಗೂ ಜಗಳವಾಡಬಾರದು. ಈ ದಿನದಂದು ಯಾರೊಂದಿಗೂ ಜಗಳವಾಡಬಾರದು ಅಥವಾ ಯಾರನ್ನು ತೇಜೋವಧೆ ಮಾಡಬಾರದು. 3 ದಿನ ಮುಂಚಿತವಾಗಿ ಬ್ರಹ್ಮಚರ್ಯ ಪಾಲನೆ ಮಾಡಿ. ಹನುಮಾನ್ ಜಯಂತಿ ದಿನ ಮುಂಜಾನೆ ಅಂದರೆ 5 ಗಂಟೆಗೆ ಸ್ನಾನ ಮಾಡುವಾಗ ಒಂದು ತುಳಸಿ ದಳ, ಒಂದು ಲವಂಗವನ್ನು ಸ್ನಾನದ ನೀರಿಗೆ ಹಾಕಿ ತಲೆ ಸ್ನಾನ ಮಾಡುವಾಗ ಹನುಮಂತನನ್ನು ಪ್ರಾರ್ಥಿಸುತ್ತಾ ಧೈರ್ಯ, ಸ್ಥೈರ್ಯ, ಅಭಯ ಕರುಣಿಸು ಎಂದು ಮಾನಸಿಕವಾಗಿ ಸಂಕಲ್ಪ ಮಾಡಿಕೊಳ್ಳಿ. ಹೀಗೆ 3 ದಿನಗಳು 108 ಬಾರಿ ಖಾಲಿ ಹೊಟ್ಟೆಯಲ್ಲಿ ಬೆಳಗಿನ ಜಾವ ಹನುಮನ ಮಂತ್ರವನ್ನು ಪಠಣೆ ಮಾಡಿದ್ದೇ ಆದಲ್ಲಿ ನಿಮ್ಮಲ್ಲಿ ಆ ಶಕ್ತಿ ಖಂಡಿತವಾಗಲೂ ಸಂಚಯವಾಗುತ್ತದೆ. ಈ 3 ದಿನಗಳಲ್ಲಿ ಆದಷ್ಟು ಪ್ರಾಣಿ ಪಕ್ಷಿಗಳಿಗೆ ಒಂದು ಕಡೆ ಅನ್ನ ಆಹಾರವನ್ನು ಇಡಿ, ಅದು ಕೂಡ ಪಾಪ ಪರಿಹಾರವಾಗುತ್ತದೆ. ಜೀವನದಲ್ಲಿ ಉನ್ನತಿ ಪ್ರಾಪ್ತಿಯಾಗುತ್ತದೆ. ಇನ್ನು ಹನುಮಾನ್ ಚಾಲೀಸವನ್ನ ಹೇಗೆ ಪಠಿಸಬೇಕು ಅಂದರೆ, ಹನುಮಾನ್ ಚಾಲೀಸವನ್ನ ಜೋರಾಗಿ ಗಟ್ಟಿಯಾದ ಧ್ವನಿಯಲ್ಲಿ ಪಠಿಸಬೇಕು. ಯಾವಾಗಲೂ ಮಿತವಾದ ಧ್ವನಿಯಲ್ಲಿ ಪಠಿಸಿದರೆ ತುಂಬಾನೇ ಉತ್ತಮ, ದೇಹಕ್ಕೂ ಮನಸ್ಸಿಗೂ ಆಹ್ಲಾದಕರವಾಗಿರುತ್ತದೆ. ಅಲ್ಲದೆ ಉಚ್ಚಾರಣೆಯಲ್ಲಿ ಯಾವುದೇ ತಪ್ಪಾಗದಂತೆ ನೋಡಿಕೊಳ್ಳಬೇಕು. ಹನುಮಾನ್ ಚಾಲೀಸವನ್ನ ಆತುರದಿಂದ ಪಠಿಸಬಾರದು, ಬದಲಾಗಿ ಪ್ರತಿಯೊಂದು ಶ್ಲೋಕವನ್ನು ಅರ್ಥ ಮಾಡಿಕೊಂಡು ಪಠಿಸಬೇಕು. ಹನುಮಾನ್ ಚಾಲೀಸವನ್ನ 1, 3, 7, 9 ಅಥವಾ 11 ಬಾರಿ ಪಠಿಸುವುದು ಶುಭವೆಂದು ಪರಿಗಣಿಸಲಾಗಿದೆ. ಹನುಮಾನ್ ಚಾಲೀಸವನ್ನ 7 ಅಥವಾ 21 ದಿನಗಳ ಕಾಲ ನಿರಂತರವಾಗಿ ಪಠಿಸುವುದರಿಂದ ಅಂತಹ ವ್ಯಕ್ತಿಯ ಎಲ್ಲ ಆಸೆಗಳು ಈಡೇರುತ್ತವೆ ಎಂದು ನಂಬಲಾಗಿದೆ. ಅಲ್ಲದೆ ಆರೋಗ್ಯಕ್ಕೂ ಕೂಡ ಅತ್ಯುತ್ತಮವಾದ ಮಾರ್ಗ ಇದೊಂದೇ. ಯಾಕಂದ್ರೆ ಹನುಮಾನ್ ಚಾಲಿಸವನ್ನ ಪಠಿಸುವುದರಿಂದ ಹೃದಯದಲ್ಲಿರುವಂತಹ ನರನಾಡಿಗಳು ಸಡಿಲಗೊಳ್ಳುತ್ತವೆ, ದೇಹದಲ್ಲಿ ಉತ್ತಮ ರಕ್ತ ಸಂಚಯವಾಗುತ್ತದೆ. ಹನುಮಾನ್ ಚಾಲಿಸವನ್ನ ಪಠಿಸುವಾಗ ಕೆಂಪು ಬಟ್ಟೆಗಳನ್ನು ಧರಿಸುವುದು ತುಂಬಾ ಶುಭವೆಂದು ಪರಿಗಣಿಸಲಾಗಿದೆ. ಇದಾದ ನಂತರ ಶುದ್ಧ ತುಪ್ಪ ಅಥವಾ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ಹನುಮಾನ್ ಚಾಲಿಸವನ್ನ ಪಠಿಸಬೇಕು, ಪ್ರಾರಂಭಿಸಬೇಕು. ನೆನಪಿಟ್ಟುಕೊಳ್ಳಿ, ಹನುಮಾನ್ ಚಾಲೀಸ ಪಠಿಸುವಾಗ ಪೂರ್ವ ದಿಕ್ಕಿಗೆ ಅಥವಾ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿರಬೇಕು. ಹನುಮಾನ್ ಚಾಲಿಸವನ್ನ ಬೆಳಿಗ್ಗೆ ಅಥವಾ ಸಂಜೆ ಪಠಿಸಬಹುದು. ಆದಾಗ್ಯೂ ಬೆಳಿಗ್ಗೆ 4ರಿಂದ 5ರ ನಡುವೆ ಮತ್ತು ರಾತ್ರಿ ಮಲಗುವ ಮುನ್ನ ಹನುಮಾನ್ ಚಾಲಿಸವನ್ನ ಪಠಿಸುವುದು ತುಂಬಾನೇ ಶುಭವೆಂದು ಪರಿಗಣಿಸಲಾಗಿದೆ. ಮಂಗಳವಾರ ಮತ್ತು ಶನಿವಾರ ಹನುಮಾನ್ ಚಾಲಿಸವನ್ನ 7 ಬಾರಿ ಪಠಿಸುವುದರಿಂದ ವಿಶೇಷ ಪ್ರಯೋಜನಗಳು ದೊರೆಯುತ್ತವೆಂದು ನಂಬಲಾಗಿದೆ. ಅಲ್ಲದೆ ಈ ಬಾರಿ ಹನುಮ ಜಯಂತಿ ಶನಿವಾರದಂದು ಬಂದಿರುವುದು ನಿಜಕ್ಕೂ ಅತ್ಯುತ್ತಮವಾದ ದಿನ. ಹನುಮಾನ್ ಚಾಲಿಸವನ್ನ ಮಾಂಸ ಅಥವಾ ಮದ್ಯ ಸೇವಿಸಿದ ನಂತರ ಸ್ನಾನ ಮಾಡದೆ ಹನುಮಾನ್ ಚಾಲಿಸವನ್ನ ಪಠಿಸಬಾರದು. ಈ ದಿನ ಶುದ್ಧ ಮನಸ್ಸಿನಿಂದ ಪಠಿಸಿದ್ದೇ ಆದಲ್ಲಿ ನಕಾರಾತ್ಮಕ ಆಲೋಚನೆಗಳಿಂದ ಮುಕ್ತರಾಗ್ತೀರಾ. ಹನುಮನ ಆಶೀರ್ವಾದ ಖಂಡಿತವಾಗಿಯೂ ಸಿಗುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಹನುಮ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಸರ್ವರಿಗೂ ಒಳಿತಾಗಲಿ. ಎಲ್ಲರೂ ಭಕ್ತಿಯಿಂದ ಜೈ ಹನುಮಾನ್ ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು.